ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮತದಾರರ ಗುಂಪುಗಳಿಗೆ ಪಾನಗೋಷ್ಠಿ ಏರ್ಪಡಿಸ್ತಾ ಇದ್ದಾರೆ. ಈ ಮೂಲಕ ಮತದಾರರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರು ಕೂಡಲೇ ಮತದಾರರ ಬಳಿ ಕ್ಷಮೆ ಕೇಳಬೇಕು ಅಂತ ರಾಷ್ಟ್ರಭಕ್ತರ ಬಳಗದ ಪ್ರಮುಖರಾದ ಎಂ ಶಂಕರ್ ಆಗ್ರಹಿಸಿದ್ದಾರೆ.
ಇನ್ನೊಂದು
ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯಲ್ಲಿ ಯಾವತ್ತೂ ಈ ರೀತಿಯಾಗಿಲ್ಲ. ನಾವು ಕರಪತ್ರವನ್ನು ಎಣಿಸಿ ಕೊಡ್ತಾ ಇದ್ದೆವು. ಯಾರೋ ಮೂರನೇ ವ್ಯಕ್ತಿಗಳು ಬಿಜೆಪಿ ಅಭ್ಯರ್ಥಿ ಪರ ಪಾನಗೋಷ್ಠಿ ಆಯೋಜಿಸುವ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಮತದಾರರನ್ನ ಅವಮಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಮತದಾರರು ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಿದ್ರು.
ಅಭ್ಯರ್ಥಿ ಗೆಲುವು ಶತಸಿದ್ಧ ಅನ್ನೋದನ್ನು ತಮ್ಮ ಮೂಲಕ ನಾವು ಎಲ್ಲ ಮತದಾರರ ಗಮನಕ್ಕೋ ಬೇಡವೋ ಗೊತ್ತಿಲ್ಲ, ಆದರೂ ನಮ್ಮ ಮಾಧ್ಯಮ ಮಾಧ್ಯಮದ ಸ್ನೇಹಿತರಿಗೆ ನಾವು ಹೇಳ್ಕೊಳ್ಳೇಬೇಕು. ನಾವು ಸಂಪರ್ಕಕ್ಕೆ ಹೋದಾಗ ಮತದಾರರಲ್ಲಿ ಒಂದು ದೊಡ್ಡ ಆಕ್ರೋಶ ಇದೆ. ಅವ್ರು ಕೇಳ್ತಾರೆ, ಅದೇನೋ ನಡೀತಾ ಇದೆ ಅಂತೆ ಸಾಮೂಹಿಕ ಪಾನಗೋಷ್ಠಿ, ನಿಜನಾ? ಅದು ಯಾಕೆ ಹಂಗೆ ಮಾಡ್ತಾ ಇದ್ದಾರೆ? ನಮ್ಮ ಬಗ್ಗೆ ಯಾಕೆ ಹಂಗೆ ಯೋಚನೆ ಮಾಡ್ತಾರೆ ಅವರು? ಅದೇನೋ ನಗದು ವರ್ಗಾವಣೆ ಮಾಡ್ತಾರಂತೆ, ಮೊಬೈಲಲ್ಲಿ ಕಳಿಸ್ತಾರಂತೆ, ನಮ್ಮ ಬಗ್ಗೆ ಯಾಕೆ ಆ ರೀತಿ ಯೋಚನೆ ಮಾಡ್ತಾರೆ? ನಾವು ಅಷ್ಟೊಂದು ನಮ್ಮ ಬಗ್ಗೆ ಗೌರವನೇ ಇಲ್ವಲ್ಲ ಕೆಲವರಿಗೆ, ಯಾಕೆ ಹಂಗೆ ಮಾಡ್ತಿದ್ದಾರೆ ಅಂತ ನಮ್ಮನ್ನು ಕೇಳಿದ್ರು. ನಾವು ಅವರಿಗೆ ಸಮಜಾಯಿಷಿಯನ್ನು ಕೊಟ್ಟಿದ್ದೇವೆ. ರಘುಪತಿ ಭಟ್ ಪರವಾಗಿ ಯಾವುದೇ ವ್ಯವಸ್ಥೆಗಳನ್ನು ಮಾಡೋದಿಲ್ಲ, ನಾವು ಮಾಡೋದೂ ಇಲ್ಲ. ಬಂಧುಗಳೇ, ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಲಿ ಬಿ ಜೆ ಪಿ ಪ್ರಥಮವಾಗಿ ಗೆಲ್ತು shivamogga ದಲ್ಲಿ, ಬಿ ಜೆ ಪಿ ವಿಧಾನಸಭೆ. ಅಲ್ಲಿಂದ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆವರೆಗೆ ಬಿ ಜೆ ಪಿ ಯಾವತ್ತೂ ಈ ರೀತಿ ಕೆಲಸಗಳನ್ನು ಮಾಡಿಲ್ಲ. ಸಾಮೂಹಿಕ ಗೋಷ್ಠಿಗಳು, ನಗದು ವರ್ಗಾವಣೆ ಇದು ಯಾವತ್ತೂ ಮಾಡಿಲ್ಲ. ನಾವು ಹತ್ತಿರದಿಂದ ನೋಡಿದ್ದೀವಿ, ಇವತ್ತು ನೋಡ್ತಾ ಇದ್ದೀವಿ, ಬಿ ಜೆ ಪಿ ಪಕ್ಷ ಆ ಕೆಲಸವನ್ನು ಮಾಡಿಲ್ಲ. ಸಂಘಟನಾತ್ಮಕ ಶಿಸ್ತನ್ನು ಬಿ ಜೆ ಪಿಯಲ್ಲಿ ಯಾವತ್ತೂ ಉಲ್ಲಂಘನೆ ಆಗಿಲ್ಲ. ಆದರೆ ಈ ಚುನಾವಣೆಯಲ್ಲಿ ಈ ವಾರದಲ್ಲಿ ಸಂಘಟನೆಯ ವ್ಯಾಪ್ತಿಯಿಂದ ಹೊರಗೆ ಇರತಕ್ಕಂಥ ವ್ಯಕ್ತಿಗಳು, ಅಂದರೆ third party third party campaign ಏನು ಮಾಡ್ತಿದ್ದಾರೆ ಅವ್ರು ಈ ರೀತಿಯನ್ನ ಸ್ವಲ್ಪ ಅಕ್ರಮ ಚಟುವಟಿಕೆಗಳೆಲ್ಲ ಸಕ್ರಿಯವಾಗಿ ಭಾಗಿಯಾಗ್ಯಾರೆ. ಇದು ನಿಜಕ್ಕೂ ನಮ್ಮೆಲ್ಲ ಕಾರ್ಯಕರ್ತರಿಗೆ ಮತ್ತು ಪ್ರಬುದ್ಧ ಮತದಾರರಿಗೆ ಮಾಡ್ತಕ್ಕಂಥ ಅಪಮಾನ ಅಂತ ನಾನು ಹೇಳ್ತಾ ಇದ್ದೀನಿ. ಮತದಾರರು ಆ ರೀತಿ ಇಲ್ಲ, ನೂರಕ್ಕೆ ನೂರು ಯಾರು ಆ ರೀತಿ ಇಲ್ಲ. ಆದರೆ ಈ ಮತದಾನದ ವ್ಯವಸ್ಥೆ ಅಭಿಯಾನವನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಕೆಲವರು ಬಲಿಷ್ಠ ಅಭ್ಯರ್ಥಿಗಳು, ವ್ಯಕ್ತಿನಿಷ್ಠ ಅಭ್ಯರ್ಥಿಗಳು ಕೆಲವರು ಮಾಡ್ತಾಯಿದ್ದಾರೆ. ನಾನು ಅವರಲ್ಲಿ ಕೇಳ್ತೇನೆ, ತಾವು ದಯಮಾಡಿ ಈ ಅಕ್ರಮ ಚಟುವಟಿಕೆ ನಿಲ್ಲಿಸಬೇಕು, ಮತದಾರರ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾವು ವಿನಂತಿಯನ್ನು ಮಾಡ್ತೇವೆ. ಜೊತೆಗೆ ನಾ ಎಲ್ಲ ಮತದಾರರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಈ ಅಕ್ರಮ ಚಟುವಟಿಕೆಗಳನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಚುನಾವಣಾ ಆಯೋಗ ಮತ್ತು ಜಿಲ್ಲಾಡಳಿತ ಇದರ ಬಗ್ಗೆ ಗಮನ ಹರಿಸಬೇಕು. ಇಷ್ಟೊಂದು ಓಪನ್ ಆಗಿ ನೀತಿ ಸಂಹಿತೆ ಜಾರಿಯಲ್ಲೇ ಇಲ್ಲ ಅನಿಸುತ್ತೆ. ಇಷ್ಟೊಂದು ಓಪನ್ ಆಗಿ ಮತದಾರರ ಪ್ರಜ್ಞೆಯ ಮೇಲೆ, ಅವರ ಆತ್ಮಸಾಕ್ಷಿಯ ಮೇಲೆ ದಾಳಿ ಮಾಡ್ತಕ್ಕಂಥ ಕೆಲಸವನ್ನು ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇದು ಅವ್ರು ಖಂಡಿತ ನಿಲ್ಲಿಸಬೇಕು, ಮತದಾರರ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾನು ಆಗ್ರಹವನ್ನು ಮಾಡ್ತೇನೆ ಈ ಸಂದರ್ಭದಲ್ಲಿ.